ಅಂತ ಉರುಳ್ಗ ಸಾರಿಸಿ ಟಮಟ ಹಾಕ್ಸಿ ಊಟಕ್ಕಿರೋದು.
ಹಾಂ, ಹೌದಾ? ಇಷ್ಟೊಂದು ಕ್ರ ಹಾಂ ಹೇಳಿ.
ಗಿಲ್ಲಿಗೆ ಓಟ್ ಹಾಕಿದೀವಿ, Gilli ಗೆಲ್ಬೇಕು.
ಹೌ
ಅಂದ್ರೆ ಯಾರು ಬಡವರಾಗಿರ್ತಾರೆ ಅಂತವ್ರಿಗೆ ದಯವಿಟ್ಟು ಓಟ್ ಹಾಕಿ ಗೆಲ್ಸ್ಬೇಕು.
ಹಾಂ ಹಾಂ, ಒಳ್ಳೆ ವ್ಯಕ್ತಿ. ನೋ ಹ್ಞೂ ಹಾಂ, ಎಲ್ರು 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 Gilli ಅಂತೆ ನೋಡ್ರಿ ಎಲ್ಲ.
ಗೆದ್ದಿಲ್ಲ ಅಂದ್ರೆ ಇವರೇ ಗೋವಿಂದ.
ವಶಿಮ ವಶಿ
ತಲೆನೋವು ಬಂದು ಗ್ಯಾಸ್ಟ್ರಿಕ್ ಆಗಿ ರಾತ್ರಿ ಎಲ್ಲ ಮಾತ್ರೆ ನುಂಗಿ ನಾನು ಹೊಸಿ ಬಂಗತ್ತಿಲ್ಲ.
ಯಾಕೆ?
ಹ್ಞೂ, ಗ್ಯಾಸ್ಟ್ರಿಕ್ ನಂಗಾಗಿ.
ಓ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಇವ್ರಿಗೆಲ್ಲ
ಆಮೇಲೆ ತಲೆನೋವು ಬೇರೆ ಬಂದ್ಬಿಟ್ಟು
ಮಾಡಿದ್ರು.
ನಮ್ಮ ಕ್ಯಾರ್ಪೇಟೆಲೆ ನೋಡ್ದು.
ಮೇಘನೇ ಇಲ್ಲ.
ಹ್ಞೂ ಸರಿ, ನಾವು ಬಂದಿದ್ದೀವಿ ಇಲ್ಲಿ, ಬಂದಿದ್ದೀವಿ, ಓಡಾಡ್ತಾ ಇದೀವಿ.
ಯಾರು?
ನಮ್ಮ ಎಂ ಪಿ ಮಾಡ್ತಾವಳು ನೋಡಿಲ್ಲ ಆಗ.
ಲಾಗ ಆ ಲಾಗರು ಏನ್ ಲಾಗ್ ಬಾವ.
ಓ ನಮ್ಮಮ್ಮ.
ಎಲ್ಲಿಗೆ ಬಂದಿದೀವಿ ಅಂತ ಹೇಳು.
ನಾವು ಒಡ್ಕಳ್ಳಿಗೆ ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ,
ಏನ್ ಮಾಡಕ್ ಬಂದಿದ್ದೀರಾ?
ಹ್ಮ್
ಬರ ಮಾಡಕ್ ಬಂದಿದ್ದೀವಿ,
ಪರ ಮಾಡಕ್ಕೆ
ನೋಡಮ್ಮ, ಅಜ್ಜಿ ಲಾಕ್ ಮಾಡ್ತೈತೆ.
ದೇವ್ರ ಮಾಡಕ್ ಬಂದಿದೀವಿ, ದೇವ್ರ ಮಾಡಕ್ ಬಂದಿದ್ದೀವಿ.
ದೇವ್ರ ಮಾಡಕ್ ಬಂದಿದ್ದಾರೆ ಅವ್ರು.
ಗೈಸ್, ಚಳಿ ಅಂದ್ರೆ ಚಳಿ ಬಗ್ಗೆ ನಾನು ಹೇಳಕ್ಕೆ ಆಗಲ್ಲ.
ಕಡ
ಬನ್ನಿ ಕುತ್ಕ ಬನ್ನಿ.
ನನ್ನ ಲೈಫಲ್ಲಿ ಇಷ್ಟೊಂದು ಚಳಿ ಆಗಿರೋದು ಇವತ್ತೇನೆ. ಕಾರಲ್ಲಿ ಕೂತಿದ್ರು ಸಖತ್ ಚಳಿ.
ಓ ಬೆಂಕಿ
ಇದೇನು ಹಿಂಗಾಗಿದ್ದೀನಿ?
ಹ? ಹ? ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ತುಂಬಾ ಬೇಜಾರಾಗ್ತಿದೆ.
ಹಾಯ್ ಹಲೋ ನಮಸ್ಕಾರ, welcome to Apoorvamurthy YouTube channel. Guys, ಇವತ್ತು ನಮ್ಮ ಮನೆ ದೇವರು ಬಂದಿದ್ದೀವಿ. ಬೆಳ್ಳಿಗೆನೆ ಫೋರ್ ಓ ಕ್ಲಾಕು ಅಲ್ಲ, ಒಂದು ಗಂಟೆಗೆ ಎದ್ದು ಎಲ್ಲ ಮುಗಿಸಿ ಫೋರ್ ಓ ಕ್ಲಾಕು ಬಿಟ್ಟು ಇಲ್ಲಿ ಸಿಕ್ಸ್ ಓ ಕ್ಲಾಕ್ ಬಂದ್ವಿ. ತುಂಬಾ ಚಳಿ ಇತ್ತು, ಅದಕ್ಕೆ ಇಲ್ಲಿ ಬೆಂಕಿ ಹಾಕೊಂಡು ಕಾಯ್ತಾ ಕೂತಿದ್ದೀವಿ. ಇನ್ನೂ ಪುರೋಹಿತರು ಬಂದಿಲ್ಲ, ಅಡುಗೆ ಮಾಡ್ತಾ ಇದ್ದಾರೆ. ಅಡುಗೆ ಆಲೆ ಅಡುಗೆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಮನೆ ದೇವರಲ್ಲಿ ಅಂದರೆ ಅಪ್ಪನ ಮನೆ ದೇವರಲ್ಲಿ ಹೊರ ಮಾಡ್ತಿದ್ದಾರೆ, ಕೇರ್ಪೇಟೆ ಹತ್ರ ಎಲ್ಲ ನಡೀತಾ ಇದೆ. ಸೊ ನಾವು ಇನ್ನೂ ಪುರೋಹಿತರು ಬಂದಿಲ್ಲ, ಅದಕ್ಕೆ ಇಲ್ಲಿ ಬೆಂಕಿ ಕಾಯ್ತಾ ಕೂತಿದ್ದೀವಿ ಚಳಿಗೆ. ಅಷ್ಟು ಚಳಿ ಆಗ್ತಿದೆ ಇವತ್ತು.
ಆಮೇಲೆ ಸಿಗ್ತೀವಿ.
ಸೊ ಆಮೇಲೆ ಸಿಗ್ತೀವಿ ಗೈಸ್. ಎಲ್ಲ ಒಂದು ಸ್ವಲ್ಪ ಫ್ರೀಸ್ ಆಗ್ಬಿಟ್ಟಿದ್ದೀವಿ. ಆಮೇಲೆ ಒಂದು ಸ್ವಲ್ಪ ಬಿಸಿಲು ಬಂದಮೇಲೆ ಫುಲ್ ಆ್ಯಕ್ಟಿವ್ ಆಯ್ತೀವಿ, ಆಮೇಲೆ ಆ್ಯಕ್ಟಿವ್ ಆಗಿರ್ತೀವಿ, ಆಮೇಲೆ ಸಿಗ್ತೀವಿ. ಕ್ಲೀನಿಂಗಲ್ಲಿ ನಿಂತಿದ್ದಾರೆ ನಮ್ಮ ಪಿಂಕು ಅವರು.
ಗೈಸ್, ಒಂದ್ ರೀಲ್ ಬರುತ್ತಲ್ಲ, ಅದ ಹಿಂಗೆ ರೀಲ್ ಮಾಡ್ತಾರಲ್ಲಕ್ಕ.
ಇಷ್ಟೇ ಅವಳು ಇಲ್ಲಿ ಮಾಡಿರೋದು, ಇದೇನು ಮಾಡಿಲ್ಲ.
ಆ ಈ ಸೆಟ್ಟೆ ಒಳಗ ತೆಗಿ ಅಷ್ಟ್ರಲ್ಲಿ.
ಸೊ ಪೂಜಾರಪ್ಪರು ಇವಾಗ ಬಂದರು, ಲೇಟಾಗಿ ಬಂದರು. ಸೊ ಅದಕ್ಕೆ ಕ್ಲೀನ್ ಅದ ಕ್ಲೀನೆಲ್ಲ ಒಳಗಡೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದಾರೆ. ಇವ್ರದ್ದು ಜಾಸ್ತಿ ನೀರಾಕಿ ನೀರಾಕಿ ಬಿಡ್ತಾ ಇಲ್ಲ, ಕುತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ ಚಳೀಲಿ, ಮಾಡಿ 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 ಅಂತ. ತೋಟ ಇದೆ ಇಲ್ಲಿ ಮಾತ್ರ, ಸುತ್ತ ತೋಟ. ಇಲ್ಲೆಲ್ಲ ಪೆಂಡಲ್ ಹಾಕಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೆಂಡಲ್ಲು ಎಲ್ಲ ಇದೆ.
ಈ ಸ್ಯಾರಿ ಬಂದು ನಿಮ್ಮ ಕಲೆಕ್ಷನ್ಸೇ, ನಾವೇ ಸೇಲ್ ಮಾಡ್ತಾ ಇರೋ ಸ್ಯಾರಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ನಂಗೊಂದು
ಇವರು ಅಲ್ಲೇ ಆರ್ಡ್ರ್ ಕೊಟ್ರು ಇವರು ನನಗೊಂದು.
ಹ್ಮ್
ಇದೊಂದು ಈ ಥರದ್ದು, ಈ ಥರದ್ದೇ ಸೇಮ್.
ಎಸ್ ಈ ಥರದೇ ಸೇಮ್ ಬೇಕಂತೆ.
ಕಲರು
ಎಷ್ಟು
ಕಲರ್ ಇದೆ.
ಹ್ಮ್ ಇದೇ ಕೊಟ್ಬಿಡಕ್ಕ, ಎಕ್ಸ್ಟ್ರಾ ಬ್ಲೌಸ್ ಕೊಟ್ಬಿಡ ಕೊಟ್ಬಿಡ್ಲಿ.
ಕಲರ್ ಇದೇ ಬೇಕಂತೆ, ಸಿಗುತ್ತೆ, ಇದೇ ಸಿಗುತ್ತೆ ಕಲರು. ಬ್ಲೌಸು ನೋಡಿ, ಬ್ಲೌಸು ಕೂಡ ನೀಟಾಗಿ ಬರುತ್ತೆ. ಇದು ಒನ್ ಮೀಟರ್ ಇದೆ ಬ್ಲೌಸು. ಸ್ಯಾರಿ ಇದಂತೂ ತುಂಬಾ ಸೇಲ್ ಆಯಿತು ನಮ್ಮಲ್ಲಿ ಆಫ್ಲೈನಲ್ಲೇ. ನೋಡಿ ಹಿಂದೆ ಎಲ್ಲ ಸ್ಯಾರಿ ಎಷ್ಟು ಚೆನ್ನಾಗಿದೆ, ಪ್ಯಾಟ್ರನ್ನು ತುಂಬ ಚೆನ್ನಾಗಿದೆ. ಕೇವಲ ನಮ್ಮ ಹತ್ರ ಕಮ್ಮಿ ಪ್ರೈಸ್ ಸಾವಿರದ ಎಂಟುನೂರು ಅಷ್ಟೇ, ಜಾಸ್ತಿ ಇಲ್ಲ. ಇದು ಎಲ್ಲ ಕಡೆ ಹೋದರೆ ಎರಡೂವರೆ ಸಾವಿರ ಆ ಥರ ಹೇಳ್ತಾರೆ, ಬಟ್ ನಾವು ಕ್ವಾಲಿಟಿನೂ ಚೆನ್ನಾಗಿದೆ, ಹಾಗೆ ಪ್ರೈಸು ಕಮ್ಮಿ ಇರಬೇಕು ಅಂತೇಳಿ ಇದು ಬಂದು ಸಾವಿರದ ಎಂಟುನೂರು. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಕಲರ್ಸ್ ಇತ್ತು, ಆಲ್ಮೋಸ್ಟ್ ಆಲ್ ಎಲ್ಲ ಕಲರ್ಸು ಸೇಲ್ ಆಯಿತು. ನನಗೆ ಈ ಕಲರ್ಸ್ ಇಷ್ಟ ಆಯಿತು, ಆರೆಂಜ್ ಮತ್ತು ಇದೊಂಥರ ಗ್ರೀನ್, ಪಾಚಿ ಗ್ರೀನ್ ಥರ ಇದೆ. ಅದಕ್ಕೆ ಈ ಕಲರಲ್ಲಿ ನಾನು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿಸ್ಕೊಂಡೆ. ನನ್ನ ತಂಗಿ ಬ್ಲೂ ಆ್ಯಂಡ್ ಬ್ಲೂ ಅಲ್ಲಿ ಮಾಡಿಸ್ಕೊಂಡಿದ್ದಾಳೆ. ಬಟ್ ತುಂಬಾ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಕಮೆಂಟ್ ಹಾಕಿ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲೇ ಸಿಗುತ್ತೆ. ಇದರಲ್ಲಿ ಎಲ್ಲ ಕಲರ್ಸು ಇದೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಉಟ್ಟುದಂಗೂ ಕಾಣಲ್ಲ, ಎಷ್ಟು ಸಾಫ್ಟ್ ಇದೆ ಗೊತ್ತಾ ಮೆಟೀರಿಯಲ್ಲು. ಸೊ ಗೈಸ್, ಬೇಕಿದ್ದರೆ ಕಮೆಂಟ್ ಮಾಡಿ, ನೀವು ಅಡ್ರೆಸ್ ಕೊಟ್ಟರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಡಿ ಎಮ್ ಮಾಡಿದ್ರೆ ನಾವು ನಿಮಗೆ ಕೊರಿಯರ್ ಮಾಡ್ಕೊಳ್ತೀವಿ, ಮಾಡ್ತೀವಿ. ಸೊ ಆದಷ್ಟು ವಿಡಿಯೋ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಗೈಸ್. ಸೀರೆಗಳು ಚೆನ್ನಾಗಿದೆ, ಕಮ್ಮಿ ಪ್ರೈಸಲ್ಲಿ ಸಿಗ್ತಾಯಿದೆ. ಬಟ್ ಚಳಿ ಅಂದ್ಬಿಟ್ಟು ನಾನು ಫುಲ್ ಕವರ್ ಮಾಡ್ಕೊಳ್ತಾ ಇದ್ದೀನಿ, ಆಗ್ತಾಯಿಲ್ಲ ಇಲ್ಲಿ ಚಳಿ ತಡೆಯೋದಕ್ಕೆ. ಎಸ್, ನಮ್ಮ ಒಂದು ಎಳೆ ರಂಗೋಲಿ ನೋಡಿ, ಎಳೆ ಎಷ್ಟು ಚೆನ್ನಾಗಿ ಬರ್ತೈತೆ.
ಅದಕ್ಕೆ ಬುಡಿ ಅಂತ ಇದ್ದೀನಿ, ನಿಮ್ಮನೆ ಯಾರೋ ಬರ್ತಾರೆ.
ನಾನು ಬರಲ್ಲವ ರಂಗೋಲಿ, ನಂಗೆ ನಿಜಕ್ಕೂ ಬರಲ್ಲ ರಂಗೋಲಿ. ನೋಡಿ ಎಳೆಲೇ ಬಿಡ್ತಾರೆ ಇವರು, ಚುಕ್ಕಿನೇ ಇಡಲ್ಲ ಅಲ್ವವ?
ಏನೋ ಅವ ಚೌಟ್ರಿ ಎಂಟ್ರೆನ್ಸ್, ಅವ ಚೌಟ್ರಿ ಎಂಟ್ರೆನ್ಸ್ ಇದು ಎಂಟ್ರೆನ್ಸ್ ತರ ಐತೆ.
ಚುಕ್ಕಿನೇ ಇಡಲ್ಲ ಇವರೆಲ್ಲ, ಎಳೆಲೇ ಬಿಡೋದು ಈ ಥರ. ಎಷ್ಟು ಎಳೆ ಆದರೂ ಬಿಡ್ತಾರೆ.
ಈ ಕಡೆಗೊಂದು ರಂಗೋಲಿ ಮೇಲೆ ನಿಂತ್ಕೊಬೇಡ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಹೀಗೆ ಈ ಥರ ನೋಡಿ, ಎಷ್ಟೆಷ್ಟು ದೊಡ್ಡ ಎಳೆ.
ಹ್ಮ್ ಚೌಟ್ರಿ ಆಗೆಲ್ಲ ಇದೇ ಬಿಡ್ತೀವಿ ಮನೆ ಜಾಸ್ತಿ.
ನಾವಂತೂ ಈ ಥರ ಬರೋದೇ ಇಲ್ಲ ನಮಗೆ. ಏನೇನಂತೆ ಏನಂತೆ ಆರ.
ಅವ್ರೆ ತೋರಣ ತಂದಿದ್ಯಾ, ತೋಮಾಲ ತಂದಿದ್ಯಾ?
ಎಸ್ ಗೈಸ್, ಪ್ರಸಾದ ಎಲ್ಲ ತಿನ್ಬಿಟ್ವಿ. ಅವಾಗಲೇ ಹಶ್ವಾಗಿತ್ತು ಅಂತ ಇಲ್ಲಿ ಪ್ರಸಾದ ಮಾಡಿದ್ವಿ, ಸಕ್ಕತ್ತಾಗಿತ್ತು ಪ್ರಸಾದ. ಅವಲಕ್ಕಿ ಎಲ್ಲ ಎಲ್ಲ ಹಾಕಿ ಪ್ರಸಾದ ಮಾಡಿದ್ವಿ. ದೇವ್ರನ್ನ ತೋರಿಸ್ತೀನಿ ಬನ್ನಿ. ಆಲ್ರೆಡಿ ಫೋಟೋ ತೆಗೆದಿದ್ದೆ ಪಿಂಕು.
ಹ್ಮ್ ಮನೆ ಗೈಸ್, ನಮ್ಮನೆ ಮನೆದೇವ್ರ ಫೋಟೋ ಇಲ್ಲ ಅಂದ್ರೆ ಇಲ್ಲೆಲ್ಲೂ ತಗೊಂಡಿಲ್ಲ, ಅದಕ್ಕೆ ಇದನ್ನೇ ಮಾಡ್ಸಿಟ್ಕೋಬೋದು ಆರಾಮಾಗಿ.
ಇಲ್ಲಿ ನಮ್ಮ ಮನೆ ದೇವರಿದು, ಇದು ಇದೇನಿದೆ ಇದು ಫುಲ್ ನಮ್ಮ ಮನೆ ದೇವರು ಚಿಕ್ಕಾಳಮ್ಮ ಅಂತ. ಪವರ್ಫುಲ್ ದೇವರು ಮಾತ್ರ, ಪವರ್ಫುಲ್ ದೇವರು. ಯಾರು ಏನಾದ್ರು ಬೇಡಿಕೆ ಇದ್ದರೆ ಅಲ್ಲಿಂದನೇ ಕೈ ಮುಕ್ಕೊಳ್ಳಿ, ನಿಜಕ್ಕೂ ತುಂಬಾ ಪವರ್ಫುಲ್ ದೇವರು ಇದು ನಮ್ಮ ಚಿಕ್ಕಾಳಮ್ಮ ಅಂತ. ಬಂದೋದ್ರೆ ಏನೋ ಸಮಾಧಾನ.
ಟಿಫನ್ ಪೂಜೆ ಎಲ್ಲ ಆಯಿತು, ಇವಾಗ ಟಿಫನ್ ಮಾಡ್ತಾ ಇದ್ದಾನೆ. ತನು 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 ಬಂದಿದ್ದಾನೆ, ಲಾಂಗ್ ಟೈಮ್ ತನು.
ನೋಡ್ಕೊಳ್ಳಿ ನಾವೇ.
ನೀವೇ ತನು.
ಹ್ಯಾಪಿ ನ್ಯೂ ಇಯರ್ ತನು.
ತೋಮ ಹೇಗಿದೆ ಅಂತ ಹೇಳಮ್ಮ.
ರಿವ್ಯೂ
ಹ್ಞೂ ರಿವ್ಯೂ ಕೊಡಬೇಕು. ಚೆನ್ನಾಗಿದ್ಯಾ?
ಹ್ಮ್
ಹ್ಞೂ
ರಿವ್ಯೂ is
ಎಲ್ಲರೂ ಇಲ್ಲೇ ಇದ್ದಾರೆ.
ನಂಗಂತೂ ಅತ್ಯದ್ಭುತ.
ಅತ್ಯದ್ಭುತ ಇವಳಿಗಂತೂ ಪಲಾವ್ ಸಿಕ್ಬಿಟ್ರೆ.
ಮಟನ್ ಬಿರಿಯಾನಿ ಇದ್ದಂಗೆ ಐತೆ.
ಮಟನ್ ಬಿರಿಯಾನಿ ಇದೆ. ನಮ್ಮ ಖುಷಿಯವ್ರು ಬಂದಿದ್ದಾರೆ, ಬನ್ನಿ ಖುಷಿಯವರೇ.
ಇದೇ ಹಿಂಗೆ ಇನ್ ಮಟನ್ ಬಿರಿಯಾನಿ ಇನ್ನೆಂಗೆ.
ಹ್ಞೂ ನಮ್ಮ ಲಕ್ಕಿಯವರು ಇದ್ದಾರೆ. ಹೇಳಿ ಲಕ್ಕಿಯವರೇ, ಒಂದು ಹಾಯ್ ಮಾಡ್ರಿ ನಮ್ಮ ಲಾಗಲ್ಲಿ. ಫುಲ್ ಬ್ಯುಸಿನಪ್ಪ ಖುಷಿಯವ್ರನ್ನ. ಕುರಿ ಖುಷಿಯವರೇ ಸ್ಕೂಲು ಚಕ್ಕರಾಪುಡ್ ಬಂದಿದ್ದಾರೆ ಖುಷಿಯವರು.
ಖುಷಿಯವರು ನೀ
ಯಾರು ಹೂವು ಹಾಕೋದಿರೋದಂಗೆ?
ಖುಷಿಯವರು ನೀರ್ ಸಮೇತ.
ಧ್ರುವ, ಧನುಷ್ ಮತ್ತೆ ರಘು.
ಆ ಅಂಕಲ್ ಹೇಳಿದ್ರು, ಹ್ಮ್ ನೀವು ಉಪ್ಪಿಟ್ಟು ಕೇಸರಿ ಬಾತು ಅದನ್ನೇ ಮಾಡ್ಕೊಟ್ಟಿದ್ದವು,
ರಘು. ನನಗೆ ಕಾವ್ಯ ಗಿಲ್ಲಿ.
ಏ
ಅದಕ್ಕೆ ನಾವೇ ಫಿಕ್ಸ್ ಮಾಡ್ದೋ ಪಲಾವು ಅಂತ.
ಎಲ್ಲೋದ್ರು Gilli Bigg boss ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು Bigg boss ಟಿಫನ್ ಮಾಡ್ತಾವ್ರೆ. Bigg boss
ನನ್ಗೆ ನನ್ ನಾನು ಯಾವ್ದಂತ ಹೇಳ?
ಯಾರಿಷ್ಟ ನಿಂಗೆ?
ಧನುಷ್ ಧನುಷ್ ಮತ್ತೆ ರಘು.
ಅವ್ರಿಷ್ಟ ನನಗೆ. ನಿನಗೆ?
ರಘು ಸರ್.
ನಿನಗೆ?
ನನಗೆ Gilli ಕಾವ್ಯ.
ನಿನಗೆ Gilli. ನಿನಗೆ?
ನನಗೆ ಯಾರು ಇಲ್ಲ,
ಇವಳು ನೋಡೋದೇ ಇಲ್ಲ. ನಿನಗೆ?
ನಾನು ನೋಡಲ್ಲ.
ನೀನು ನೋಡಲ್ಲ. ನೀನು ತನ Gilli. ಶಮಿತ್ ನೀನು? Gilli Gilli ಎಲ್ಲ Gilli Gilli.
ನಾನು ಮತ್ತೆ
ಸತ್ಯನಲ್ಲಿ. ಹೌದಾ? ಇವತ್ತೆಲ್ಲರನ್ನು ವಿಚಾರಣೆ ಮಾಡ್ತೀನಿ.
ನಿನ್ನೆ ತಾನೇ ಅಪೂರತೆ ಅಪೂರತೆ ನಾನು
ಹಾ
ನೋಡಲ್ಲ.
ಅಪೂರತೆ ನಿನ್ನೆ ಅಮ್ಮನ ಫೋನಲ್ಲಿ ನಾನು ತನೋಣ ಇಬ್ರು ಓಟ್ ಹಾಕಿದ್ರು.
ವಾ ಹೌದಾ?
Gilli.
ಗಿಲ್ಲಿಗೆ ಓಟ್ ಹಾಕುದ್ರಾ?
ಎಷ್ಟು ಓಟ್ ಹಾಕಿದ್ರಿ?
ಎಷ್ಟು ಓಟ್ ಹಾಕಿದ್ರಿ?
Ninety nine.
Ninety nine ಹಾಕುದ್ರಾ? ವಾ, very good.
ಹೆಚ್ಚಾಕ್ಬಿಟ್ಟವ್ರ ಇಬ್ರು. ಹೌದಾ?
ಹ್ಞೂ
Gilli
Bigg Boss Bigg Boss ಯಾಕಿಷ್ಟ Gilli?
Gilli ಗೆಲ್ಬೇಕು ಅಂತ ಕನ್ನಡದಲ್ಲಿ ಎಲ್ಲ ಹಾಕಿರೋದು. ಕನ್ನಡದಲ್ಲಿ ಎಲ್ಲ ಟಾಮ್ ಟಾಕ್ಸಿದೀವಿ.
ಟಾಮ್ ಟಾಕ್ಸಿದ್ದೀರಾ?
ಟಾಮ್ ಟಾಕ್ಸೇ ಬೋಟ್ ಹಾಕಿರೋದು.
ಹೌದಾ?
ಹ್ಮ್
ಓ ಅಂದರೆ ಏನು ಏನು ಹೇಳು?
ಊರೊಳಗಡೆ ಸಾರೋದು.
ಹಾಂ ಹಾಂ
Gilli ಗೋಟಾಕಿ ಮೊಬೈಲಲ್ಲಿ, Gilli ಗೋಟಾಕಿ ಮೊಬೈಲಲ್ಲಿ ಅಂತ ಊರೊಳಗೆ ಸಾರಿಸಿ ಟಾಮ್ ಟಾಕ್ಸಿ ಓಟ್ ಹಾಕಿರೋದು.
ಹಾಂ ಹೌದಾ?
ನೂರ
ಇಷ್ಟೊಂದು ಕ್ರೇಜಾ ಗಿಲ್ಲಿಗೆ?
ಹ್ಮ್ ತೊಂಬತ್ ತೊಂಬತ್ತೊಂಬತ್ತು ಹಾಕಿರೋದು.
ಓ ಅದು ಗೊತ್ತು, ತೊಂಬತ್ತೊಂಬತ್ತು ಒಟ್ಟು.
ಹ್ಮ್ ಹಾಕಿರೋದು
ಕ್ರೇಜ್ ನೋಡ್ರಮ್ಮ, Gilli ಕ್ರೇಜು.
ಗಿಲ್ಲಿಗೆ ನಮ್ಮ ಇಡೀ ಗನ್ನಡಿನ ಗಿಲ್ಲಿಗೆ ಹಾಕಿರೋದು.
ಹೌದಾ?
ಹ್ಮ್
ಸೂಪರ್. ಹಂಗಾರೆ Gilli ಗೆಲ್ಬೇಕು.
ನಾಳೆ ಫೋನ್ ಮಾಡಿ.
ಗೆಲ್ಬೇಕು.
ಸೂಪರ್. ಇವರು ಇವ್ರು ಇವಾಗ ಇವರು Bigg boss. ಹ್ಞೂ ಹೇಳಿ.
ಗಿಲ್ಲಿಗೆ ಓಟ್ ಹಾಕಿದೀವಿ, Gilli ಗೆಲ್ಬೇಕು.
ಹೌದಾ?
ಹಾ, Gilli ಬರ್ಬೇಕು.
Gilli ಬರ್ಬೇಕಾ? ಹಾಂ ಹಾಂ ಹೇಳಿ ಇವರು.
ನೋಡೇ, Gilli ಅಂತ ದೊಡ್ಡ ಮನುಷ್ಯ ಏನಲ್ಲ ಅಂದ್ರೆ ಯಾರು ಬಡವರಾಗಿರ್ತಾರೆ ಅಂತವ್ರಿಗೆ ದಯವಿಟ್ಟು ಓಟ್ ಹಾಕಿ ಗೆಲ್ಸ್ಬೇಕು.
ಹಾಂ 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 ಹಾಂ
ಅವ್ರನ್ನ ಪಾಪ ಅವ್ರಿಗೊಂದು ಅನುಕೂಲ ಆಯ್ತದೆ.
ಹಾಂ
ದಯವಿಟ್ಟು ಎಲ್ಲಾರನ್ನೂ ಕೇಳ್ಕೊತಾರೆ ಅಷ್ಟೇ.
ಶ್ರೀಮಂತರನ್ನೆಲ್ಲ ಗೆಲ್ಸೋದು.
ಏನಪ್ಪ ಅಂದ್ರೆ ಬಡವರು ಯಾರವ್ರೆ Bigg boss ಅಲ್ಲಿ ಅಂತವ್ರಿಗೆ ಗೆಲ್ಸ್.
ಹಾಂ
ಇದು ಇದು
ಆ ಸೂಪರ್. ನೋಡ್ರಿ ಗೈಸ್, ನಮ್ಮ ಇಡೀ ಫ್ಯಾಮಿಲಿ Bigg boss ನೋಡುತ್ತೆ. ನಮ್ಮ ಇಡೀ ಫ್ಯಾಮಿಲಿ ಯಾರು ನೋಡಿ ಅವರು ಇವರು ಅವ್ರು ಇವರು, ಬಟ್ ಆಲ್ಮೋಸ್ಟ್ ಅಲ್ಲಿ Gilli ಇದ್ದಾರೆ ಎಲ್ರೂ. ಬಟ್ ನಾನು Rakshitha ಇದ್ದೀನಿ, ಇವರೆಲ್ಲ Gilli, ಬಟ್ ನಾನು Rakshitha. ಇವಳೊಬ್ಳು ಧನುಷ್ ಅಂತೆ, ಬಟ್ ಇವಳು Gilli. Gilli ಹೊಡಿತೀನಿ ನಿಂಗೆ.
ಅನುಷಾ ಅವಳ್ಯಾರು?
ಓ ನೋಡ್ರಿ ಇಲ್ಲಿ Gilli ವೋಟ್ ಮಾಡ್ತಾ ಇದಾರೆ ಇವರು. ಇಟ್ಕೊಳ್ಳಿ ಇಲ್ಲಿ ಇಟ್ಕೊಳ್ಳ ನೋಡಿ, Gilli ವೋಟ್ ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷಕ್ಕೆ
ನೈಂಟಿ ನೈನ್ ವೋಟ್ ಮಾಡಿದ್ದಾರೆ. ಏನ್ ಕ್ರೇಜ್ ಇದೆ ಗೊತ್ತಾ ಹುಣಸೂರಲ್ಲೆಲ್ಲ Gilli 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 ಅಂತ. ಬಟ್ ನಾನು Rakshitha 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 ಅಂತ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನೋಡಿಲ್ಲಿ ನಮ್ಮ ಅಣ್ಣ ಇವನು ಹೇಳಲ್ಲ ಕೊಡಂಗೆ ಹೇಳ.
ಒಂದು ಸಾವಿರ ಪರ್ಸೆಂಟ್ ಗಿಲ್ಲಿನೇ ಗೆಲ್ಲೋದು.
Gilli ಗೆಲ್ಲಲ್ಲ, Gilli ಗೆಲ್ಲಲ್ಲ.
ಒಂದ್ ನಿಮಿಷಕ್ಕೆ
ಎಷ್ಟೆಷ್ಟಲ್ಲಿ
ಆ
ತೊಂಬತ್ತೊಂಬತ್ತು ಓಟ್ ಬಂದಿದೆ.
ಎಷ್ಟೆಷ್ಟಲ್ಲಿ ಎಷ್ಟೆಷ್ಟಲ್ಲಿ
ಎಷ್ಟೆಷ್ಟಿರ್ಲಿ. ಕಾರು ಕಾರು ಆ ನೀನು ಹಾಕಿದೀಯಾ Gilli ಅಂದ್ರೆ ಅಷ್ಟಿಷ್ಟನಾ?
ಕಾರು
ಯಾ ಯಾಕಿಷ್ಟ Gilli ಹೇಳಿಲ್ಲಿ? ಆ ಹೇಳಿ
ಪಾರಾಕ್ತಾರ ಬನ್ನಿ ಕಣ.
ಹೇಳಿಲ್ಲ ಯಾಕಿಷ್ಟ ಅಂತ ಹೇಳು. ಹೇಳಿಲ್ಲ ಯಾಕಿಷ್ಟ ಅಂತ. ಯಾ ಯಾಕಿಷ್ಟ Gilli?
ಬಡವ್ರ ಹುಡುಗ ಅಂತ.
ಬಡವ್ರ ಹುಡ್ಗ ನಿನ್ನ ಬಡವ್ರ ಹುಡ್ಗ ಅಂತ ಗೈಸ್. ಹಿಂಗೆ ಯಾಮಾರಿ ಯಾಮಾರಿ ಇವ್ರು ನೋಡಿಲ್ಲ, ಇವರೆಲ್ಲ ಓಟ್ ಹಾಕ್ತಾವ್ರೆ.
ಏ ಪಾಪ ಬೆಳಿಬೇಕು ಹೋಗಿ ಅವನಿಲ್ಲಿ.
ಆ ಅಲ್ಲೊಬ್ರು ಅಲ್ಲೊಬ್ರು ಕಿರ್ಚ್ಕತಾವ್ರೆ. ಏನ್ ಬೇಕಾ Gilli ಏನ್ ಗೆಲ್ಲಲ್ಲ, Gilli ಏನ್ ಗಿಲ್ಲಿನೇ.
ಗಿಲ್ಲಿನೇ ಗಿಲ್ಲಿನೇ.
ಏ ಮೊನ್ನೆ ಓಟ್ ಹಾಕಿದೀವಪ್ಪ ನಾವು.
ಹಾ ಅದೇ
ನೀವೇ ನೀವು ಗಿಲ್ಲಿಗ
ಹಾ ಎರಡು ಫೋನಿಂದ ಹಾಕಿದ್ದೀನಿ.
ಸರಿ ಹೋಯ್ತು ಎಲ್ಲ ಗೈಸ್. ಇಲ್ಲಿ Gilli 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 ಗೆಲ್ಲಿ.
Gilli Gilli ಗೆಲ್ಲಿ Gilli ಗೆಲ್ಲಿ.
ಬಟ್ ನಾವು Rakshitha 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 ಓಡ್ತಾವ್ರೆಲ್ಲ. ರಕ್ಷಿತನ ಹೆಸರು ಕೇಳಿದ್ರೆ ಹರ್ಷ. ಓ ಇವ್ರನ್ನ ಇಂಟರ್ವ್ಯೂ ಮಾಡಿಲ್ಲಪ್ಪ. ಹೇಳಿ ಹರ್ಷ ಅವರೇ, ನಿಮ್ಗೆ ಯಾರಿಷ್ಟ?
ನಮಗೆ ಯಾರು ಇಷ್ಟ ಇಲ್ಲ, ಬಟ್ ಆದ್ರೂ ನಾವು ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದೀವಿ, ಗಿಲ್ಲಿನೇ ಗೆಲ್ಲೋದು.
ಗಿಲ್ಲಿನೇ ಗೆಲ್ಲೋದು. ಇವರು ಗೆಲುವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಆ ಬಟ್ ನಾವು ಗೆಲುವಿನ ಬಗ್ಗೆ ಹೇಳ್ತಾ ಇಲ್ಲ. ನಮಗೆ ನನಗೆ Rakshitha ಗೆಲ್ಲಬೇಕು ಅಂತ ಇದೆ. ಬಟ್ Rakshitha ರನ್ನರ್ ಅಪ್ಪರ್ ಆಗ್ಬೋದು, ಮೇ ಬಿ Gilli ಗೆಲ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನೂ ಗೊತ್ತಿಲ್ಲ. ನಮ್ಮಸ್ಸು ಇವ್ರೇನಾರು ಸೀರಿಯಲ್ ಇವರು. ಅಯ್ಯಪ್ಪ ದಿನ ಲಾಗ್ ನೋಡ್ತಾನೆ, ದಿನ ಹೇಳ್ತಾನೆ. ಹೇಳು ಹೇಳು Bigg boss ಅಲ್ಲಿ ಯಾ Gilli ಯಾಕೆ?
ಬರೀ ನೋಡ್ತೀನಿ ಅಷ್ಟೇ. Gilli ಗೆಲ್ಬೇಕು, ಒಳ್ಳೆ ವ್ಯಕ್ತಿ,
ಒಳ್ಳೆ ವ್ಯಕ್ತಿ. ನೋ ಹ್ಮ್ ಹಾ ಗೆಲ್ಬೇಕಾ?
ಒಳ್ಳೆ ಆಟಿಟ್ಯೂಡ್ ಇರೋ ಮನುಷ್ಯ, ಬಟ್ ಕಲಾಕಾರ ಅವನು. ಪಳಾರ್ ಪಳಾರ್ಗಿಲ್ಲಿ ಅಂತ ಅವನು, ಪಳಾರ್ಗಿಲ್ಲಿ ಕಲಾಕಾರ ಕಲಾಕಾರ.
ಹೌದಾ? ಪಳಾರ್ಗಿರಿ ಅಂತ, ಪಳಾರ್ಗಿಲ್ಲಿ ನೋಡು Bigg boss ಇಲ್ಲಿ ನೋಡಿ ಇಲ್ಲಿ.
ಹಾ, ನಮ್ಮೂರಲ್ಲಿ ಯಾವತ್ತು ಬಿಗ್ ಬಾಸ್ಗೆ ಬ್ಯಾನರ್ ಹಾಕಿದ್ದು ವ್ಯತ್ಯಾಸನಿಲ್ಲ.
ಹಾ ಹಾ,
ಇವತ್ತು ಐದು ಬ್ಯಾನರ್ ಕಡೆ ಆರು ಬ್ಯಾನರ್ ಬಿದ್ದೆ ನಮ್ಮೂರ್ಲಿ. ನಿನಗೆ
ಗಿಲ್ಲಿಗಂತೆ.
ಐದು ಬ್ಯಾನರ್ ಕಡೆ ಆರು ಬ್ಯಾನರ್ ಬಿದ್ದೆ ನಮ್ಮೂರ್ಲಿ.
ಹೌದಾ?
ಟಮ್ ಟ್ಯಾಕ್ಸ್ ಟಾಮ್ ಟಾಮ್ ಹಾಕಿ ಸಾರ್ಸವ್ರೆ ಗಿಲ್ಲಿಗೆ ಓಟ್ ಹಾಕಿ ಓಟ್ ಹಾಕಿ ಅಂತ ಟಮ್ ಟ್ಯಾಕ್ ಬಿಟ್ಟು ಸಾರ್ಸವ್ರೆ. ವಿಡಿಯೋ ಕಳ್ಸಿ ನಿಂಗೆ, ಟಾಮ್ ಟಾಮ್ ಹಾಕಿ ಸಾರ್ಸವ್ರೆ.
ಹೌದಾ? ಹಾ, ಕಳ್ಸು ಕಳ್ಸು.
ಕಳಿಸ್ತೀನಿ ನಿಂಗೆ, ಟಾಮ್ ಟಾಮ್ ಹಾಕಿ ಸಾರ್ಸವ್ರೆ ಗಿಲ್ಲಿಗೆ ಓಟ್ ಹಾಕಿ ಗಿಲ್ಲಿಗೆ ಅಂತ.
ಹೌದಾ? ವಿಡಿಯೋ ಕಳ್ಸು. ಹೇಳಿ ಬಾವ.
ಗೆಲ್ಲಿಸ್ಲಿಲ್ಲ ಅಂದ್ರೆ
ಹಾ, ಫೇಕು.
Big boss ಹೋಯ್ತು ಮನೆಗೆ, ಮನೆಗೆ ನೆಕ್ಸ್ಟ್ ಬಿಗ್ ಬಾಸೇ
ನಮ್ಮ ಭಾವ ಅಂತೂ ನಮ್ಮ ಭಾವ ಯಾರನ್ನ ಹೇಳ್ತಾರೆ ಅವ್ರನ್ನೇ ಗೆಲ್ಲಿಸ್ಬೇಕು ಪ್ರತಿ ಸಲ, ಇಲ್ಲಾಂದ್ರೆ ಫೇಕ್ ಅದು.
ಬಿಗ್ ಬಾಸೇ ಮನೆಗೆ ಹೋಯ್ತು ಅಂತ. ನೆಕ್ಸ್ಟ್ ಹೋಯ್ತು T R P Bigg Boss ಅಲ್ಲಿ ಇರೋ ಹೋಯ್ತದೆ, ಹೊಗೆ ಹಾಕ್ಸ್ಕೊಳ್ಳೋದೆ ಗ್ಯಾರಂಟಿ ಇಲ್ಲ ಈ ಸಲ.
ಆಹಾ, ಹಾ, ಯಾಕೆ?
ಯಾಕೆಂದ್ರೆ ಇವರು ಇವರ ಕನ್ನಡ ಕನ್ನಡ ಪರ ಹೋರಾಟ ಸಂಘ ಎಲ್ಲ ಮಾಡ್ಬಿಟ್ಟು ಏನೇನೋ ಮಾಡ್ತಾರೆ, ಕನ್ನಡ ಸಂಘದವರೆಲ್ಲ ಮಾಡ್ತಾರೆ.
ಹಾ ಹಾ ಹಾ
ಮಾಡಿದ್ರೋ ಬಿಡಿದ್ರೋ ಗೊತ್ತಿಲ್ಲ ಒಟ್ಟಲ್ಲಿ ಹೋಗವ್ರೆ. ಮೀಟ್ ಮಾಡಿದ್ರು, ಯಾವ್ದಕ್ಕೆ ಮೀಟ್ ಮಾಡಿದ್ರು ಗೊತ್ತಿಲ್ಲ, ಸ ಕೇಳಕ್ ಹೋಗಲ್ಲ, ಅದನ್ನ ಒಪ್ಕೊಳಕ್ ಹೋಗಿಲ್ಲ, ಬಿಡೋಕ್ ಹೋಗಿಲ್ಲ.
ಹಾ ಹಾ ಹಾ
ಬಟ್ ಆದ್ರೆ ಅವಳೇನಾರ ಅಶ್ವಿ ಅಶ್ವಿನಿ ಏನಾರ ಗೆದ್ರೆ Big boss ಈ ಸಲ ಮನೆಗೆ.
ಹಾ ಡಮಾರು Bigg boss.
ನೆಕ್ಸ್ಟ್ ಇಂದ ಬಿಸ್ಮನೆ Bigg boss ಯಾರು ನೋಡಲ್ಲ, ಬ್ಯಾನೆ.
ಗೈಸ್, ನಮ್ಮ ಅಣ್ಣ ಹೇಳ್ಬಿಟ್ಟ ಡಮಾರ್ ಅಂತ, ಹಂಗಾರೆ ಡಮಾರ್.
Big boss ಯಾರು ನೋಡಕ್ಕಿಲ್ಲ.
ಹೇಳಿ ಬಾವ, ನಿಮ್ಗೆ ಯಾರು ಇಷ್ಟ, ಯಾರು ಗೆಲ್ಬೇಕು? Gilli.
ನಾನು ಆರ್ ಸಾವಿರ ಓಟ್ ಹಾಕ್ಸಿದ್ದೀನಿ.
ಆರ್ ಸಾವಿರ ಓಟು. ಓ ಮೈ ಗಾಡ್, ಏನ್ ಬಾವ ನೀವೇ ಆರ್ ಸಾವಿರ ಓಟ್ ಹಾಕ್ಸಿದ್ದೀರಾ, ಇನ್ನೇನ್ ಮತ್ತೆ?
ಐಕ್ಳು ಮಕ್ಳುಗಳು ಬಿಡ್ತಲ್ಲ, ಚಿಕ್ಕ ಮಕ್ಳುಗಳು ಬಿಡ್ತಲ್ಲ, ಮುತ್ಕುಗಳು ಬಿಡ್ತಲ್ಲ, ಓಡಾಕ್ತಾರೆ.
ಹಾ, ಎಲ್ಲ Gilli Gilli Gilli. ಇಲ್ಲಿದ್ದಾರೆ, ಇವ್ರನ್ನ ಕೇಳೋಣ. ನೀವ್ ಯಾರಿಗೆ ಗೆಲ್ಬೇಕು ಹೇಳ್ರಿ?
Gilli ತೊಂಬತ್ತೊಂಬತ್ತು ಓಟು, ತೊಂಬತ್ತೊಂಬತ್ತು ಓಟ್ ನಂದೇನೆ.
Gilli. ನೀವೂನು? ಓ, ಒತ್ತು ಬಿಟ್ರಾ? ತೊಂಬತ್ತೊಂಬತ್ತು ಓಟ್ರು. ನೀವು?
ನಾನು ನಾನೇ ಗೆಲ್ಬೇಕು.
<laughs> ಇದೊಂಥರ ಆಪೋಸಿಟ್ ಕ್ಯಾಂಡಿಡೇಟ್ ಇದು,
ಹನ್ನೊಂದು ವರ್ಷನೇ ಒಂದ್ ಲೆಕ್ಕ, ಈಗ ಹನ್ನೆರಡನೇ ಸೀಸನ್ ಒಂದ್ ಲೆಕ್ಕ.
ಒಂದ್ ಲೆಕ್ಕ. ಏನ್ ಗುರು Gilli ಅಭಿಮಾನಿಗಳು. ಆ ಹೇಳ್ರಿ ಹೇಳ್ರಿ. ಜೈ ದೇವರೇ, ನೀನೇ ಗೆಲ್ಬೇಕು ಬಿಡ್ರಿ, ನೀವ್ ಗೆದ್ರಿ, ಗೆದ್ಬಿಡ್ರಿ.
ನನಗೆ ನಾನೇ ಗೆಲ್ಬೇಕು.
ಮಂಜಣ್ಣವ್ರದ್ದು ಈಗ ಸರ್ದಿ.
ಏಲಕ್ಕಿ ತಿಂತಾ ಇದ್ದೀನಿ, Gilli ಗೆಲ್ಬೇಕು.
ಹಾ, ನಮ್ಮನೆಯವ್ರು ಕೇಳಂಗೇ ಇಲ್ಲ.
Gilli ಹಾಕಿಲ್ಲ ನಲ್ಲಿ.
ಆ, ನಲ್ಲಿ Gilli ಫೇವ್ರೇಟ್ ಇಲ್ಲಿರೋರೆಲ್ಲ. ಹೇಳಿ Gilli, ನಿಮ್ಗೂ ಗಿಲ್ಲಿನಾ? ಎಲ್ಲಾರ್ಗೂ Gilli ಹುಚ್ಚಿಡಿಸ್ಬಿಟ್ಟಿದ್ದಾನೆ. ಕಾವ್ಯ ಏನಾಡಿದಾಳೆ? ಕಾವ್ಯ ಆಡೇ ಇಲ್ಲ. ಎಲ್ಲಾರು Gilli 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 ಗೈಸ್, Gilli ಗೆಲ್ಬೇಕಂತೆ. ಆ ಗಿಲ್ಲಿನಾ? ಎಲ್ರು ಗಿಲ್ಲಿನಾ? ಎಲ್ರು ಗೋವಿಂದ, Gilli ಗೋವಿಂದ, Gilli ಗೋವಿಂದ.
ಮೇಡಮ್ ಯಾಕೆ
ಇಲ್ಲ ಇಲ್ಲ, ಗಿಲ್ಲಿನೇ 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 Gilli ಗಿಲ್ಲಿನೇ Gilli ಗಿಲ್ಲಿನೇ ಗಿಲ್ಲಿನೇ ಗೆಲ್ಲದು. ಎಲ್ರು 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 Gilli ಅಂತೆ ನೋಡ್ರಿ ಎಲ್ಲ.
Gilli ಗೆದ್ದಿಲ್ಲ ಅಂದ್ರೆ ಇವರೇ ಗೋವಿಂದ, ವಿಡಿಯೋ ಮಾಡ್ತಾರ ಗೋವಿಂದ.
ಆ ಅದಕ್ಕಾದ್ರೂ ಗಿಲ್ಲಿನ ಗೆಲ್ಸೆ ಗೆಲ್ಲಿಸ್ತೀನಿ. ಹ್ಮ್, ಅದಕ್ಕಾದ್ರೂ Gilli ಗೆಲ್ಲಿಸ್ತೀನಿ. ಓ, ಏನು ಓಟಾ? ವಾವ್, ಎಲ್ರು ಓಟ್ ಹಾಕ್ತಿದಾರೆ. ಹಾಕ್ತಾ ಇದೀರಾ ಓಟು? ಎಲ್ರು ಓಟು. ಅಶ್ವಿನಿ. ಹಾ.
ಹೇಳಿ.
ಏಯ್ ಬಿಡಕ್ಕಾಗಲ್ಲ, Gilli ಹೊಡಿತಾನೆ.
ಅಶ್ವಿನಿನಾ? ಡನ್ ಆಯ್ತು, ನೋಡೋಣ. ಇನ್ನೊಂದು ವಾರ ಇರೋದಷ್ಟೇ, ತ್ರೀ ಡೇಸ್ ಇರೋದಷ್ಟೇ. ಆಯ್ತು, ಇನ್ ಟೂ ಡೇಸ್ ಅಷ್ಟೇ ಇರೋದು. Okay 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 cool. In two days ಇದೆ ಅಷ್ಟೇ, waiting result. Gilli done done done. ನೋಡೋಣ. ನಿಮ್ಮ ಅಭಿಪ್ರಾಯ, Bigg boss ಅಲ್ಲಿ ಯಾರು ಗೆಲ್ತಾರೆ?
Gilli.
ಹಾ, Gilli. ಯಾಕೆ Gilli?
Gilli ಅಂದ್ರೆ ನಮ್ಗೆ
ಏನಕ್ಕೆ ಇಷ್ಟ?
ಹಳ್ಳಿಯವನು ಅಂತ.
ಹಳ್ಳಿಯವನು ಅಂತ ನಮ್ಗೆ ಇಷ್ಟ ಇಲ್ಲಪ್ಪ Gilli. ಆ ಯಾಕೆ ಇಷ್ಟ ಇಲ್ಲ ನಂಗೆ ಸುಮ್ಮನೆ?
ಯಾಕೆ? ಅವನೆಲ್ರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಾನೆ.
ಅದಕ್ಕಿಷ್ಟನಾ?
ಹ್ಮ್.
ನಿಮ್ಗೆ ಯಾರು ಇಷ್ಟ? ಆಹಾ, ಇಡೀ ಫ್ಯಾಮಿಲಿ Gilli Gilli Gilli, ಇಡೀ ಫ್ಯಾಮಿಲಿ. ಏನ್ Gilli ಅವ, ಯಪ್ಪ ಯಪ್ಪ ಯಪ್ಪ, ಎಲ್ಲೋದ್ರು Gilli ಅವ. ಚೆನ್ನಾಗಿದೆ ಗೈಸ್. ಈ ಸಲ Bigg boss ಗೆಲ್ಲಿ ನೋಡೋಣ. ಇನ್ Gilli ಗೆಲ್ಲಿ, ಇನ್ನ ಟೂ ಡೇಸ್ ಇದೆ, ಗೊತ್ತಾಗುತ್ತೆ ಗಿಲ್ಲಿನೇ ಗೆಲ್ಲೋದು. ಹೆಂಗ್ ಹೇಳ್ತೀರಾ? ಪಕ್ಕಾ ಗಿಲ್ಲಿನೇ ಅಂತ ಹೆಂಗ್ ಹೇಳ್ತೀರಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವೆಯ್ಟ್ ವೆಯ್ಟ್ ವೆಯ್ಟ್, ಇರಿ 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 ಇರಿ, ರಕ್ಷಿತನ್ಗಾಕಿ, ಎಲ್ಲ ರಕ್ಷಿತನ್ಗಾಕಿ. ನೋಡಿ ಗೈಸ್, ಎಲ್ಲರೂ ಇದೇ ತರ ಮಾಡ್ತಿದ್ದಾರೆ. ಪರವಾಗಿಲ್ವೇ, Gilli ಅವ ಜೋರುಂಟು ನಮ್ಮ ಹಳ್ಳಹಳ್ಳಿಲು.
ಆ ಕಂಟ್ರಿಯಾಗು ನಾನೇ ಅವನಿ, ಆ ಕಂಟ್ರಿಯಾಗು ನಾನ್, ಓ ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಮ್ಮೂರಲ್ಲಿ ಬ್ಯಾನ್ಗಳಿಟ್ಟವ್ರ, ಬ್ಯಾನರ್ಗಳು ಹಾಕಿ ತಮಟೆ ಓಡ್ಸವ್ರೆ ಗಿಲ್ಲಿಗೆ ವೋಟ್ ಮಾಡಿ ಅಂತ.
ಹೌ ಹೌದಾ, ಸೂಪರ್ ಹಂಗಾರೆ Gilli ಪಕ್ಕ ಈ ಸಲ ಗೆಲ್ಲೋದು.
ಯಾವಾಗ್ಲೂ ಆತರ ಮಾಡ್ತೇ ಇರ್ಲಿಲ್ಲ.
ಈ ವರ್ಷನಾ ಫಸ್ಟ್ ಟೈಮಾ?
ಗಿಲ್ಲಿದು ಬ್ಯಾನರ್ಗಳು ಹಾಕಿ ಮತ್ತೆ ಇದು ಟಮಟೆ ಎಲ್ಲ ಓಡ್ಸಿ, ನಮ್ಮೂರಲ್ಲಿ ಹಬ್ಬಗಳಿಗೆ ಟಮಟೆ ಓಡ್ಸಿ ಸಾರೋದು. ಈ ಸಲ ಗಿಲ್ಲಿಗೆ ಟಮಟೆ ಓಡ್ಸಿ ಸಾರೋದು.
ಹಾ,
ನಮ್ಮೂರಲ್ಲೇ ತಮಟೆ ಹೊಡ್ಸಿದ್ರು.
ಹೌದಾ, ನಿಮ್ಮೂರಲ್ಲಿ ಓಡ್ಸಿದ್ರಾ?
ನಮ್ಮ ನಿಮ್ಮ
ಎಲ್ಲ ಒಂದೇ ಊರು. ಆಮೇಲೆ ಎಲ್ಲ ಊರಲ್ಲೂ ವರ್ಸಿದ್ರ ವರ್ಸಿದ್ರ ಅನ್ಕೊಂಬೇಡಿ ಗೈಸ್, ಎಲ್ರು ಒಂದೇ ಊರು, ಗಂಧನಹಳ್ಳಿಲಿ ಮಾತ್ರ. ಇವ್ ನೋಡಿ ಎರಡೆರಡು ಫೋನ್ ಇಕ್ಕೊಂಡು ವೋಟ್ ಮಾಡ್ತಿದ್ದಾನೆ ಗಿಲ್ಲಿಗೆ. ಹಾ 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 ಹಾ
Gilli ಬಡವ ಮುಂದೆ ಬರ್ಲಿ, ಚೆನ್ನಾಗಿರ್ಲಿ ಅಂತ ನಮ್ಮೂರ ಟಾಮ್ಟ ಹಾಕ್ಸಿ ಊರ್ ತುಂಬೆಲ್ಲ ಸಾರಿಸಿ ನಾವೆಲ್ಲ ಗಿಲ್ಲಿಗೆ ತೊಂಬತ್ತೊಂಬತ್ತು ಓಟ ಗಿಲ್ಲಿಗೆ ಮಾಡಿರೋದು.
ಹಾ ಹಾ
Gilli ಚೆನ್ನಾಗಿ ಗೆಲ್ಲಿ, Gilli ಬರ್ಲಿ ಮುಂದೆ, ನಮ್ಮಂತೆಲ್ಲ ನೋಡ್ಲಿ ವಯಸ್ಸಾದ ಮುತ್ಕಿರ Gilli, ಅದಕ್ಕೆ ಗಿಲ್ಲಿಗೆ ನಾವು ಓಟ್ ಹಾಕ್ತಾ ಇರೋದು.
ಹಾ ಓಹೋ ಆಯ್ತಾ?
ಆಯ್ತಾ? Bye bye, hello hello, bye bye. Gilli vote ಹಾಕ್ತಾ ಇದೀವಿ.
ಅವ್ವ ಅವ್ವ ಅವ್ವ, ನೀನ್ ಏನವ Bigg boss ಇಷ್ಟ್ರ ಮಟ್ಟಿಗೆ? ಆ ಇವನಿಗೆ ಹೇಳ್ತಾ ಇದ್ದಾರೆ ಓಟ್ ಹಾಕು ಓಟ್ ಹಾಕು ಅಂತ.
ಹೇಳವ ನೀನ್ ಹೇಳ್ಬಿಡ Gilli ಸರ್ ಗೆಲ್ಲಿ ಅನ್ನು
ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಂತೆ ಗೆಲ್ಲಿ ಅಂತ.
ಹೇಳ್ಬಿಡು.
ಕುಳ್ಳವ್ರದ್ದು ಚಿಕ್ಕ ಹುಡ್ಗಿ ಐತಲ್ಲ, ಅದು ಸುಧಾ Bigg boss ಫುಲ್ ಮುಗಿಯೋ ತನಕ ನೋಡ್ತದೆ.
ಹಾ
ಊರಲ್ಲಿ ಎಲ್ಲರಿಗೂ ಗಿಲ್ಲಿಗೆ
Vote for Gilli.
ಹಾ.
ನಾಲ್ಕಮಲ್ಲಿ ಸಾವಿರ ಟಮಟ ಹಾಕಿ.
ಓ.
ನಾನು ಇದೇನ್ ಸಾರ್ತಾರಲ್ಲ ನಮ್ಮನೆಯವರು.
ಗಿಲ್ಲಿಗೆ ಮೊಬೈಲ್ ನೋಟಾಕಿ, ಮೊಬೈಲ್ ನೋಟಾಕಿ ಗಿಲ್ಲಿಗೆ ಅಂತ.
ತಡಿಲೆ ಉಂಟು ವಾಚದಿಂದ ತಗ ಹೋಗಿದ್ರು, ಹಾಕು ಹಾಕು ನನ್ನ ಮೊಬೈಲಲ್ಲಿ.
ಓ, ಏನ್ ಕ್ರೇಜ್ ಗುರು.
ನೀವೆಲ್ಲ ಹೇಗೆ ಬೆಂಗಳೂರಲ್ಲಿ?
ನಾವು Rakshitha Rakshitha ನಾವು Rakshitha Rakshitha Rakshitha. ಗಾಯ್ಸ್, ಆಮೇಲೆ ನಾನು ನೋಡಿ ಎದ್ರುಕೊಂಡ್ಬಿಟ್ಟಿರಾ, ಏನ್ ಇಲ್ಲಿ ಬಟ್ ಇಲ್ಲಿ ಬಟ್ ಇಲ್ಲಿ ಬಟ್ ಅಂತ ಪುರೈತ್ರು. ಸ್ಟೆಪ್ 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 ಇಟ್ಬಿಟ್ಟಿದ್ದಾರೆ ನನಗೆ ಬಿಟ್ಟು. ಇಲ್ಲಂದ್ರೆ ಇಲ್ಲಿ ಇಲ್ಲಿ Rakshitha ಒಳ್ಳೆ, ನನಗೆ ಇಷ್ಟ ಅಪ್ಪ. ತುಂಬಾ ಇದಾಗಿ ಮಾತಾಡ್ತಾಳೆ, ಮೆಚ್ಯೂರಿಟಿ ಇದೆ, ತುಂಬಾ ಮೆಚ್ಯೂರಿಟಿ ಇದೆ ಅವಳಿಗೆ.
ಗಿಲ್ಲಿಗೆ ಹಾಕ್ತೀವಲ್ಲ.
ಆ ಮೆಚುರಿಟಿಗೋಸ್ಕರನಾದ್ರೂ ನಾನು Rakshitha. ಆ, ಅದೇ ಇವಾಗ ಕೇಳೋಣ ಕೇಳೋಣ ಅಂತ. ಹೇಳಿ ಯಶೋದವ್ರೆ, Bigg boss ಬಗ್ಗೆ ಯಾರು ಗೆಲ್ಬೇಕೆ? Bigg Boss, Bigg Boss, Bigg Boss ಹೇಳೆ, ಯಾರು ಗೆಲ್ಬೇಕು?
ನಂಗೆ Gilli ಗೆಲ್ಬೇಕು.
ಯಾಕೆ ಗೆಲ್ಬೇಕು Gilli?
Gilli ಕಾಮಿಡಿಯನ್ ಆಗಿದ್ದಾನೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ. ಆಟ ಅಂತೂ ಆಡಿಲ್ಲ ಅಂತ ಹೇಳಂಗಿಲ್ಲ, ಆಟ ಆಡ್ತಿದ್ದಾನೆ.
ಆಟ ಏನು ಆಡಿಲ್ಲ ಅವನು. Rakshitha ಸೂಪರ್ ಆಗಿ ಆಡೋಳಲ್ಲ. ಅವನ್ ಬಡವ ಅಲ್ಲಪ್ಪ, ಬಡವ್ರೇನಲ್ಲ ಅವರು Gilli.
ಅದಕ್ಕೆ ಅಂತಾನೆ ತೋಡ್ಸಿದಾರೆ ಅವ್ರ ಮನೇನ, ಗೊತ್ತಾಯ್ತಾ? ಅಲ್ಲಿರೋ ಟ್ರೋಫಿಗಳೇ ಅದೇ ಅವ್ನ ಆಸ್ತಿ.
ಇವ್ರಂತೂ ಎ ಟು ಜೆಡ್ ಕುಡಿದ್ಬಿಟ್ಟವ್ರ. ಸಖತ್ ಕುರಿಯವೆ ಮತ್ತೆ. ಆ, ಸಾಕಲ್ವಾ ಕುರಿಗಳಿರೋದು?
ಇಪ್ಪತ್ತು ಕುರಿ.
ಆ, ಇನ್ನೇನು?
ಇಪ್ಪತ್ತು ಕುರಿ ಏನೇ ಶ್ರೀಮಂತ ಅಂದ್ರೆ.
ಅಶ್ವಿನಿ ಅವ್ರದ್ದು ಇಲ್ಲ, ಅವನ ಹಿಂದಿನ ಕತೆಗಳು ತುಂಬಾ ಇದೆ. ಮುಂದೆ ಮಾತ್ರ Gilli ಅನ್ನಂಗಿದೆ. ಅವನ ಹಿಂದಿನ ಕತೆ ತುಂಬಾ ಇದೆ. ಅದೆಲ್ಲ ನೋಡಿದಾಗ ಒಂದ್ ಬಡ ವ್ಯಕ್ತಿ ಮುಂದೆ ಬರ್ಬೇಕು ಅನ್ನೋ ಆಸೆ ಇದೆ
ನಿಮ್ಗೆ.
ಟ್ಯಾಲೆಂಟ್ ಇರ್ಬೇಕು ಜೊತೆಗೆ.
ಹಾ ನೋಡ, ಅದೇ ಅಪ್ಪ. ಹಾ.
ಬಡವರು ಬಡವರು ಸುಮ್ನೆ ಮುಂದಕ್ಕೆ
ಆ ಮುಂದೆ ಕಳ್ಸೋದಲ್ಲ, ಹೌದು, ಅದ್ರ ಜೊತೆಗೆ ಟ್ಯಾಲೆಂಟ್ ಇರ್ಬೇಕು.
ಟ್ಯಾಲೆಂಟ್ ಇರ್ಬೇಕು.
ಕರೆಕ್ಟ್ ಕರೆಕ್ಟ್ ಅಣ್ಣ.
ಬರ್ಲಿ.
ಗುಡ್ ಗುಡ್, ಇದು ಪಾಯಿಂಟ್. ಟ್ಯಾಲೆಂಟ್ ಇರ್ಬೇಕು, ಅದಕ್ಕೆ ಮಾಡ್ತಾ ಇರೋದು ಸಪೋರ್ಟ್.
ಬರ್ಬೇಕು ಮೇಲೆ ಯಾವ ತರ ಬರ್ತಾನೆ ಟ್ಯಾಲೆಂಟ್ ಇರೋನು.
ಅವ್ರ ಜೊತೆ
ಈಗ ಆ ಮಟ್ಟಿಗೆ ಈಗ ಯಾರು ಇಷ್ಟು ಇದು ಊರೂರಲ್ಲೂ ಐಕ್ಳು ಮತ್ತು ಸಹ Gilli ಗೆಲ್ಬೇಕು, Gilli ಗೆಲ್ಬೇಕು.
ಇವರೆಲ್ಲ Gilli Gilli, ಎಲ್ಲ ಒಂದ್ ಟೀಮ್ Gilli. ನಾನ್ ಮಾತ್ರ Rakshitha Rakshitha Rakshitha. ಅವರೇ, Bigg boss ಅಲ್ಲಿ ಯಾರು ಗೆಲ್ಬೇಕು? Gilli. ಯಾಕೆ ಯಾಕೆ? ಚೆನ್ನಾಗ್ ಆಡ್ತಾನ ಅವನೇನು ಆಟನೇ ಆಡಲ್ವಲ್ಲ, ಜೋಕು. ಆಮೇಲೆ ಅಂಕಲ್ ನಿಮ್ಗೆ ಯಾಕೆ?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾ.
ಆಮೇಲೆ Danushu ಚೆನ್ನಾಗಿ ಆಡ್ತಾ ಇದ್ದಾನೆ.
ಹಾ ಓಕೆ.
ಇಲ್ಲಿ ಬರೀ ತಮಾಷೆ ಮಾಡ್ತಾನೆ, ಅಡಿಗೆ ಏನ್ ಮನೆ ಕೆಲಸ ಏನು ಮಾಡ್ತಾ ಇಲ್ಲ.
ಹಾ.
ಚಿಕ್ಕಪ್ಪ ಹೇಳ್ತಾರೆ ನಿಜ, ಇದು Big boss.
ಆಮೇಲೆ ಜನಗಳಿಗೆ ಸುಮ್ನೆ ಟಾಂಗ್ ಕೊಡೋದು, ರೇಗ್ಸೋದು ಅಷ್ಟ್ ಬಿಟ್ರೆ ಏನು ಮಾಡ್ತಾ ಇಲ್ಲ ಅವನು.
ಹಾ ಹಾ ಹಾ.
ಟಿ ಆರ್ ಪಿ ಹೊಡ್ತಾ ಇದೆ, ಅಶ್ವಿನಿಂದನೂ ಟಿ ಆರ್ ಪಿ ಹೊಡೆದೈತಲ್ಲ. ಇವ್ನ್ ರೇಸ್ ಇರೋದಾನೆ. ಸ್ವಲ್ಪ ಇರು, ನಾನು ಹೇಳ್ತೀನಿ ಹಾ, ನಾನು ಹೇಳ್ತೀನಿ, ಸ್ವಲ್ಪ ಇರು. ನಾನು ಇಲ್ಲಿ ಕುಂತಿರೋಣ. ಏ ಹಾ, ನೀವು ಇಲ್ಲಿ ಸುಮ್ಮನೆ ಕುಂತಿದ್ದೀರಲ್ವಾ, ನಾನು ಎದ್ ಬಂದ್ಬಿಟ್ಟು ಏ ಚೇರ್ ಎತ್ಬೇಕು ಹೇಳ್ರಿ ಮೇಲಕ್ಕೆ ಅಂದಾಗ, ಏ ಯಾಕೆ ಏನು ಅಂತ ನೀವು ಎದ್ದೊಳ್ತಿರ್ತಾನೆ, ಅದೇ ತರ ಅವಳು ಎದ್ದೊಳ್ತಾಳೆ.
ಅವಳು ಏನ್ ಗೊತ್ತಾ, ಅವಳು ಅವಳಾಗ ಅವಳ ಬೆಲೆ ಕಳ್ಕೊಂಡಿರೋದಷ್ಟೇನೆ. Gilli ಏನ್ ಕಳಿಯಕ್ ಹೋಗಿಲ್ಲ, ಅವಳು ಎಲ್ಲದನ್ನೂ ಹಂಗೆ ಇದ್ದಾಳೆ.
ಹಾ, ಏನಂದ್ರೆ ಹೋಗ್ಬಿಟ್ಟು ಹೋಲ್ಸೆಟ್ ಹಾಕೊಂಬಂದಿದ್ಯಾ?
ಹಾ, ಎಸ್ ಎಸ್ ಎಸ್, ಹೌದು.
ನ್ಯಾಯದ ಪ್ರಕಾರ ಅಶ್ವಿನಿ ಅವ್ರು ಗೆಲ್ಬೇಕಂತ ಅಷ್ಟೇ.
ಬಟ್ ಏನ್ ಗೊತ್ತಾ, ಅಶ್ವಿನಿಗ್ ಬೇಕಾಗಿಲ್ಲ, ಅಶ್ವಿನಿಗ್ ಬೇಕಾಗಿಲ್ಲ. ಅವರು ಒಳ್ಳೆ ದುಡ್ಡು ಐತೆ, ಅವಳು ಚೆನ್ನಾಗಳೆ.
ಅದಕ್ಕೆ Gilli ಗೆಲ್ಸಿ ಅಂತ ಇರೋದು ಬಡವನು.
ಜನ ನೋಡ್ಬೇಕು ಅಂದ್ರೆ ತಾನೇ ಮಾಡ್ತಾ ಇರೋದು. ಟಿ ಆರ್ ಪಿ ತಾನೇ, ಜನ ನೋಡಕ್ಕೆ ತಾನೇ Bigg boss ಮಾಡ್ತಿರೋದು.
Big boss
ಜನ ಯಾಕೆ ನೋಡ್ತಾರೆ? ಎಂಟರ್ಟೈನ್ಮೆಂಟ್ ಗೋಸ್ಕರ ಜನ ನೋಡ್ತಾರೆ.
ಅಶ್ವಿನಿ ಹಂಗೆ ಯಾಕಂದ್ರೆ ಅಶ್ವಿನಿನೂ ಅದೇ ತರ ಮಾಡ್ತಾ ಇರೋದು. ಅಶ್ವಿನಿ ಅಶ್ವಿನಿ ಇಲ್ಲ ಅಂತಂದ್ರೆ ಅಶ್ವಿನಿ ಇಲ್ಲ ಅಂದ್ರೆ
ಒಂದು ಹುಡುಗಿ ಆಗಿ ನಲ್ವತ್ತಾರು ವರ್ಷ ಆದ್ರೂ ಅಶ್ವಿನಿ ಹಂಗ ಆಡ್ತಾಳೆ, ಅದಕ್ಕೆ
ಏಜ್ ಆ ಏಜ್ ಗೆಲ್ರಿ.
ಕಟ್ ಮಾಡವ ಈಗ. ಈ ತರ ವಾದ ಬಂದಾಗ ಕಟ್ ಮಾಡು.
ಇಲ್ಲ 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 ಇಲ್ಲ, ಮಾಡಿ ಮಾಡಿ, ವಾದ ಮಾಡಿ, ಚೆನ್ನಾಗಿದೆ.
ಗೆಲ್ಸ್ಬೋದಾಗಿ ಯಾಕೆ ಕಾರ್ತಿಕ್ ಗೆಲ್ಸಿದ್ರು? ನಿಮ್ಮಂತ ಜನ ಟಿ ಆರ್ ಪಿ ಓಟ್ ಹಾಕಿದ್ರೆ ಅದಕ್ಕೆ ಗೆಲ್ತಾರೆ. ಎಲ್ಲ ಜಗಳ ಜಗಳ ಅಲ್ಲ.
ಹೇಳ್ತೀನಿ, ಮೊನ್ನೆ ಯಾರೋ ಮೀಡಿಯಾದಲ್ಲಿ ಹೇಳಿದಾನೆ, ಒಂದು ಸೀಸನ್ ಇಂದ ಹನ್ನೊಂದರ ತನಕ ಗೆದ್ದಿದಾರಲ್ಲ, ಅಷ್ಟು ಜನ ವಿನ್ನರ್ಸ್ ನ ಕರ್ಕೊಂಡ್ ಬಂದು Gilli ಇಟ್ರು ಗಿಲ್ಲಿನೇ ಗೆಲ್ಲೋದು.
ಗಿಲ್ಲಿನೇ ಗೆಲ್ಲೋದು, ಹೌದು.
ಏನ್ ಗೊತ್ತಾ?
ನಾವು Big boss ನೋಡೋದಕ್ಕೆ ನಮ್ಮ ಮನೋರಂಜನೆ ನಾವೇನೋ
ಅಲ್ಲಿ ಅವ್ರ ಕತೆ, ಅಶ್ವಿನಿ ಕತೆ ಕೇಳಕ ಅವ್ರ ಕತೆ
ನಾವು ನಾವು ರಿಲ್ಯಾಕ್ಸ್ ಆಗ್ಲಿ ನೋಡ್ತೀವಿ, ಆ ಜಗಳ ನೋಡಕ ನೋಡ್ತೀವಿ.
ನಮ್ಗೆ ಯಾಕೆ ಕತೆ ಅವ್ರದ್ದು?
ನಮಗೂ ಟೈಮ್ ಪಾಸ್.
ಬಟ್ ನಮ್ಗೆ ನಮ್ಗೆ ಖುಷಿ ಇಲ್ಲಿ ಸಿಗ್ತದೆ ಒಳಗಡೆ ಆ ಯಾವ ರೀತಿ ಯಾರ್ಯಾರು ಟಾಂಗ್ ಕೊಡ್ತಾವ್ರೆ, ಯಾರ್ಯಾರು ಸಿಟ್ ಮಾಡ್ತಾರೆ, ನೋಡಿದ್ರೆ ತಾನೇ. ಅವ್ನ್ ಏನೇ ಮಾಡ್ಕೊಳ್ಳಿ, Gilli ಏನೇ
ಅಣ್ಣವ್ರು ಹೇಳೋದು ಕರೆಕ್ಟ್ ಇದೆ. ಒಳಗಡೆ ಇರೋ ಹನ್ನೊಂದು
ಬೇಡವಾದ ಗೆಲ್ಸ್ಬೇಕಂತೆ. ಹಂಗ ಹನುಮಂತು ನಾನ್ ಮಾಡಿದ್ರು ಗೆಲ್ಸಿ.
ಅಶ್ವಿನಿ ಸಮೇತ ಅವಳ ಆತ್ಮದಲ್ಲಿ
ಆ ಮೂರನೇ ವರ್ಷದಲ್ಲಿ ಸಂಗೀತನ ಗೆಲ್ಸ್ಬೋದಾಗ ಯಾಕೆ ಕಾರ್ತಿಕ್ ಗೆಲ್ಸಿದ್ರು?
ಮೇಲ್ ಹಂಗೆ ಹೇಳೋದು, ಬಂದಾಗ ನೀವು ಚೆನ್ನಾಗಿರ್ಬೇಕು
ಇಂಥ ಜನ ಟಿ ಆರ್ ಪಿ ಅಂತ ಬಡವನು ಅಲ್ಲ ಸಂಗೀತ ಎಂತ ಎಂತ ಹುಡುಗಿ ಎಲ್ಲಿ ಬೇಕಾದ್ರೂ ವಾದ ಮಾಡ್ತೀನಿ ಸಂಗೀತ.
ಯಾರ್ ಗೆಲ್ಬೇಕ?
ಯಾರ್ ಗೆಲ್ಬೇಕು?
ಅಷ್ಟೇ.
ನಿಂಗೆ ಯಾರು ಇಷ್ಟ ಅಚ್ಚು? ಯಾಕೆ ಇಷ್ಟ Gilli ನಿಂಗುವೆ? ಚೆನ್ನಾಗಿ ಏನ್ ಆಟನೇ ಆಡಲ್ವಲ್ಲ ಅವನು. ಎಲ್ಲ ನೋಡಿ ಗೈಸ್. ರಘು, ಓ ನನ್ ಮಗ ಡಿಫ್ರೆಂಟ್, ಎಲ್ಲರಿಗಿಂತ ಡಿಫ್ರೆಂಟ್. Very good, very good ಕಂದ.
ವಿಚಾರ ಬೇರೆ.
ಹಾ.
ಬಟ್ ಏನಂತಂದ್ರೆ ಅವನ್ ರೇಗ್ಸತ್ ಕಲ್ವ ರೇಗದು.
ಹೌದು.